ಮಗ್ಗಿಗಳು. ಎರಡರ ಮಗ್ಗಿ. ಎರಡು ಒಂದ್ಲಿ ಎರಡು, ಎರಡು ಎರಡ್ಲಿ ನಾಲ್ಕು, ಎರಡು ಮೂರ್ಲಿ ಆರು, ಎರಡು ನಾಲ್ಕ್ಲಿ ಎಂಟು, ಎರಡು ಐದ್ಲಿ ಹತ್ತು, ಎರಡು ಆರ್ಲಿ ಹನ್ನೆರಡು, ಎರಡು ಏಳ್ಲಿ ಹದಿನಾಲ್ಕು, ಎರಡು ಎಂಟ್ಲಿ ಹದಿನಾರು, ಎರಡು ಒಂಬತ್ಲಿ ಹದಿನೆಂಟು, ಎರಡು ಹತ್ಲಿ ಇಪ್ಪತ್ತು. ಮೂರರ ಮಗ್ಗಿ. ಮೂರು ಒಂದ್ಲಿ ಮೂರು, ಮೂರು ಎರಡ್ಲಿ ಆರು, ಮೂರು ಮೂರ್ಲಿ ಒಂಬತ್ತು, ಮೂರು ನಾಲ್ಕ್ಲಿ ಹನ್ನೆರಡು, ಮೂರು ಐದ್ಲಿ ಹದಿನೈದು, ಮೂರು ಆರ್ಲಿ ಹದಿನೆಂಟು, ಮೂರು ಏಳ್ಲಿ ಇಪ್ಪತ್ತೊಂದು, ಮೂರು ಎಂಟ್ಲಿ ಇಪ್ಪತ್ನಾಲ್ಕು, ಮೂರು ಒಂಬತ್ಲಿ ಇಪ್ಪತ್ತೇಳು, ಮೂರು ಹತ್ಲಿ ಮೂವತ್ತು. ನಾಲ್ಕರ ಮಗ್ಗಿ. ನಾಲ್ಕು ಒಂದ್ಲಿ ನಾಲ್ಕು, ನಾಲ್ಕು ಎರಡ್ಲಿ ಎಂಟು, ನಾಲ್ಕು ಮೂರ್ಲಿ ಹನ್ನೆರಡು, ನಾಲ್ಕು ನಾಲ್ಕ್ಲಿ ಹದಿನಾರು, ನಾಲ್ಕು ಐದ್ಲಿ ಇಪ್ಪತ್ತು, ನಾಲ್ಕು ಆರ್ಲಿ ಇಪ್ಪತ್ನಾಲ್ಕು, ನಾಲ್ಕು ಏಳ್ಲಿ ಇಪ್ಪತ್ತೆಂಟು, ನಾಲ್ಕು ಎಂಟ್ಲಿ ಮೂವತ್ತೆರಡು, ನಾಲ್ಕು ಒಂಬತ್ಲಿ ಮೂವತ್ತಾರು, ನಾಲ್ಕು ಹತ್ಲಿ ನಲವತ್ತು. ಐದರ ಮಗ್ಗಿ. ಐದು ಒಂದ್ಲಿ ಐದು, ಐದು ಎರಡ್ಲಿ ಹತ್ತು, ಐದು ಮೂರ್ಲಿ ಹದಿನೈದು, ಐದು ನಾಲ್ಕ್ಲಿ ಇಪ್ಪತ್ತು, ಐದು ಐದ್ಲಿ ಇಪ್ಪತ್ತೈದು, ಐದು ಆರ್ಲಿ ಮೂವತ್ತು, ಐದು ಏಳ್ಲಿ ಮೂವತ್ತೈದು, ಐದು ಎಂಟ್ಲಿ ನಲವತ್ತು, ಐದು ಒಂಬತ್ಲಿ ನಲವತ್ತೈದು, ಐದು ಹತ್ಲಿ ಐವತ್ತು. ಆರರ ಮಗ್ಗಿ. ಆರು ಒಂದ್ಲಿ ಆರು, ಆರು ಎರಡ್ಲಿ ಹನ್ನೆರಡು, ಆರು ಮೂರ್ಲಿ ಹದಿನೆಂಟು, ಆರು ನಾಲ್ಕ್ಲಿ ಇಪ್ಪತ್ನಾಲ್ಕು, ಆರು ಐದ್ಲಿ ಮೂವತ್ತು, ಆರು ಆರ್ಲಿ ಮೂವತ್ತಾರು, ಆರು ಏಳ್ಲಿ ನಲವತ್ತೆರಡು, ಆರೆಂಟ್ಲಿ ನಲವತ್ತೆಂಟು, ಆರೊಂಬತ್ಲಿ ಐವತ್ನಾಲ್ಕು, ಆರು ಹತ್ಲಿ ಅರವತ್ತು. ಏಳರ ಮಗ್ಗಿ. ಏಳು ಒಂದ್ಲಿ ಏಳು, ಏಳೆರಡ್ಲಿ ಹದಿನಾಲ್ಕು, ಏಳು ಮೂರ್ಲಿ ಇಪ್ಪತ್ತೊಂದು, ಏಳು ನಾಲ್ಕ್ಲಿ ಇಪ್ಪತ್ತೆಂಟು, ಏಳೈದ್ಲಿ ಮೂವತ್ತೈದು, ಏಳಾರ್ಲಿ ನಲವತ್ತೆರಡು, ಏಳು ಏಳ್ಲಿ ನಲವತ್ತೊಂಬತ್ತು, ಏಳು ಎಂಟ್ಲಿ ಐವತ್ತಾರು, ಏಳು ಒಂಬತ್ಲಿ ಅರವತ್ತ ಮೂರು, ಏಳು ಹತ್ಲಿ ಎಪ್ಪತ್ತು. ಎಂಟರ ಮಗ್ಗಿ. ಎಂಟು ಒಂದ್ಲಿ ಎಂಟು, ಎಂಟೆರಡ್ಲಿ ಹದಿನಾರು, ಎಂಟು ಮೂರ್ಲಿ ಇಪ್ಪತ್ನಾಲ್ಕು, ಎಂಟು ನಾಲ್ಕ್ಲಿ ಮೂವತ್ತೆರಡು, ಎಂಟೈದ್ಲಿ ನಲವತ್ತು, ಎಂಟು ಆರ್ಲಿ ನಲವತ್ತೆಂಟು, ಎಂಟು ಏಳ್ಲಿ ಐವತ್ತಾರು, ಎಂಟು ಎಂಟ್ಲಿ ಅರವತ್ನಾಲ್ಕು, ಎಂಟು ಒಂಬತ್ಲಿ ಎಪ್ಪತ್ತೆರಡು, ಎಂಟು ಹತ್ಲಿ ಎಂಬತ್ತು. ಒಂಬತ್ತರ ಮಗ್ಗಿ. ಒಂಬತ್ತು ಒಂದ್ಲಿ ಒಂಬತ್ತು, ಒಂಬತ್ತು ಎರಡ್ಲಿ ಹದಿನೆಂಟು, ಒಂಬತ್ತು ಮೂರ್ಲಿ ಇಪ್ಪತ್ತೇಳು, ಒಂಬತ್ತು ನಾಲ್ಕ್ಲಿ ಮೂವತ್ತಾರು, ಒಂಬತ್ತೈದ್ಲಿ ನಲವತ್ತೈದು, ಒಂಬತ್ತಾರ್ಲಿ ಐವತ್ನಾಲ್ಕು, ಒಂಬತ್ತೇಳ್ಲಿ ಅರವತ್ತ್ಮೂರು, ಒಂಬತ್ತೆಂಟ್ಲಿ ಎಪ್ಪತ್ತೆರಡು, ಒಂಬತ್ತು ಒಂಬತ್ಲಿ ಎಂಬತ್ತೊಂದು, ಒಂಬತ್ತು ಹತ್ಲಿ ತೊಂಬತ್ತು.
ಹತ್ತರ ಮಗ್ಗಿ. ಹತ್ತು ಒಂದ್ಲಿ ಹತ್ತು, ಹತ್ತು ಎರಡ್ಲಿ ಇಪ್ಪತ್ತು, ಹತ್ತು ಮೂರ್ಲಿ ಮೂವತ್ತು, ಹತ್ನಾಲ್ಕ್ಲಿ ನಲವತ್ತು, ಹತ್ತು ಐದ್ಲಿ ಐವತ್ತು, ಹತ್ತು ಆರ್ಲಿ ಅರವತ್ತು, ಹತ್ತು ಏಳ್ಲಿ ಎಪ್ಪತ್ತು, ಹತ್ತು ಎಂಟ್ಲಿ ಎಂಬತ್ತು, ಹತ್ತು ಒಂಬತ್ಲಿ ತೊಂಬತ್ತು, ಹತ್ತು ಹತ್ಲಿ ನೂರು. ಹನ್ನೊಂದರ ಮಗ್ಗಿ. ಹನ್ನೊಂದು ಒಂದ್ಲಿ ಹನ್ನೊಂದು, ಹನ್ನೊಂದು ಎರಡ್ಲಿ ಇಪ್ಪತ್ತೆರಡು, ಹನ್ನೊಂದು ಮೂರ್ಲಿ ಮೂವತ್ತ್ಮೂರು, ಹನ್ನೊಂದು ನಾಲ್ಕ್ಲಿ ನಲವತ್ನಾಲ್ಕು, ಹನ್ನೊಂದು ಐದ್ಲಿ ಐವತ್ತೈದು, ಹನ್ನೊಂದು ಆರ್ಲಿ ಅರವತ್ತಾರು, ಹನ್ನೊಂದು ಏಳ್ಲಿ ಎಪ್ಪತ್ತೇಳು, ಹನ್ನೊಂದು ಎಂಟ್ಲಿ ಎಂಬತ್ತೆಂಟು, ಹನ್ನೊಂದು ಒಂಬತ್ಲಿ ತೊಂಬತ್ತೊಂಬತ್ತು, ಹನ್ನೊಂದು ಹತ್ಲಿ ನೂರ ಹತ್ತು. ಹನ್ನೆರಡರ ಮಗ್ಗಿ. ಹನ್ನೆರಡು ಒಂದ್ಲಿ ಹನ್ನೆರಡು, ಹನ್ನೆರಡು ಎರಡ್ಲಿ ಇಪ್ಪತ್ನಾಲ್ಕು, ಹನ್ನೆರಡು ಮೂರ್ಲಿ ಮೂವತ್ತಾರು, ಹನ್ನೆರಡು ನಾಲ್ಕ್ಲಿ ನಲವತ್ತೆಂಟು, ಹನ್ನೆರಡು ಐದ್ಲಿ ಅರವತ್ತು, ಹನ್ನೆರಡು ಆರ್ಲಿ ಎಪ್ಪತ್ತೆರಡು, ಹನ್ನೆರಡು ಏಳ್ಲಿ ಎಂಬತ್ನಾಲ್ಕು, ಹನ್ನೆರಡು ಎಂಟ್ಲಿ ತೊಂಬತ್ತಾರು, ಹನ್ನೆರಡು ಒಂಬತ್ಲಿ ನೂರ ಎಂಟು, ಹನ್ನೆರಡು ಹತ್ಲಿ ನೂರ ಇಪ್ಪತ್ತು. ಹದಿಮೂರರ ಮಗ್ಗಿ. ಹದಿಮೂರು ಒಂದ್ಲಿ ಹದಿಮೂರು, ಹದಿಮೂರು ಎರಡ್ಲಿ ಇಪ್ಪತ್ತಾರು, ಹದಿಮೂರು ಮೂರ್ಲಿ ಮೂವತ್ತೊಂಬತ್ತು, ಹದಿಮೂರು ನಾಲ್ಕ್ಲಿ ಐವತ್ತೆರಡು, ಹದಿಮೂರು ಐದ್ಲಿ ಅರವತ್ತೈದು, ಹದಿಮೂರು ಆರ್ಲಿ ಎಪ್ಪತ್ತೆಂಟು, ಹದಿಮೂರು ಏಳ್ಲಿ ತೊಂಬತ್ತೊಂದು, ಹದಿಮೂರು ಎಂಟ್ಲಿ ನೂರ ನಾಲ್ಕು, ಹದಿಮೂರು ಒಂಬತ್ಲಿ ನೂರ ಹದಿನೇಳು, ಹದಿಮೂರು ಹತ್ಲಿ ನೂರ ಮೂವತ್ತು. ಹದಿನಾಲ್ಕರ ಮಗ್ಗಿ. ಹದಿನಾಲ್ಕು ಒಂದ್ಲಿ ಹದಿನಾಲ್ಕು, ಹದಿನಾಲ್ಕು ಎರಡ್ಲಿ ಇಪ್ಪತ್ತೆಂಟು, ಹದಿನಾಲ್ಕು ಮೂರ್ಲಿ ನಲವತ್ತೆರಡು, ಹದಿನಾಲ್ಕು ನಾಲ್ಕ್ಲಿ ಐವತ್ತಾರು, ಹದಿನಾಲ್ಕು ಐದ್ಲಿ ಎಪ್ಪತ್ತು, ಹದಿನಾಲ್ಕು ಆರ್ಲಿ ಎಂಬತ್ನಾಲ್ಕು, ಹದಿನಾಲ್ಕು ಏಳ್ಲಿ ತೊಂಬತ್ತೆಂಟು, ಹದಿನಾಲ್ಕು ಎಂಟ್ಲಿ ನೂರ ಹನ್ನೆರಡು, ಹದಿನಾಲ್ಕು ಒಂಬತ್ಲಿ ನೂರ ಇಪ್ಪತ್ತಾರು, ಹದಿನಾಲ್ಕು ಹತ್ಲಿ ನೂರ ನಲವತ್ತು. ಹದಿನೈದರ ಮಗ್ಗಿ. ಹದಿನೈದು ಒಂದ್ಲಿ ಹದಿನೈದು, ಹದಿನೈದು ಎರಡ್ಲಿ ಮೂವತ್ತು, ಹದಿನೈದು ಮೂರ್ಲಿ ನಲವತ್ತೈದು, ಹದಿನೈದು ನಾಲ್ಕಲಿ ಅರವತ್ತು, ಹದಿನೈದು ಐದ್ಲಿ ಎಪ್ಪತ್ತೈದು, ಹದಿನೈದು ಆರ್ಲಿ ತೊಂಬತ್ತು, ಹದಿನೈದು ಏಳ್ಲಿ ನೂರ ಐದು, ಹದಿನೈದು ಎಂಟ್ಲಿ ನೂರ ಇಪ್ಪತ್ತು, ಹದಿನೈದು ಒಂಬತ್ಲಿ ನೂರ ಮೂವತ್ತೈದು, ಹದಿನೈದು ಹತ್ಲಿ ನೂರ ಐವತ್ತು. ಹದಿನಾರರ ಮಗ್ಗಿ. ಹದಿನಾರು ಒಂದ್ಲಿ ಹದಿನಾರು, ಹದಿನಾರು ಎರಡ್ಲಿ ಮೂವತ್ತೆರಡು, ಹದಿನಾರು ಮೂರ್ಲಿ ನಲವತ್ತೆಂಟು, ಹದಿನಾರು ನಾಲ್ಕಲಿ ಅರವತ್ನಾಲ್ಕು, ಹದಿನಾರು ಐದ್ಲಿ ಎಂಬತ್ತು, ಹದಿನಾರು ಆರ್ಲಿ ತೊಂಬತ್ತಾರು, ಹದಿನಾರು ಏಳ್ಲಿ ನೂರ ಹನ್ನೆರಡು, ಹದಿನಾರು ಎಂಟ್ಲಿ ನೂರ ಇಪ್ಪತ್ತೆಂಟು, ಹದಿನಾರು ಒಂಬತ್ಲಿ ನೂರ ನಲವತ್ನಾಲ್ಕು, ಹದಿನಾರು ಹತ್ಲಿ ನೂರ ಅರವತ್ತು. ಹದಿನೇಳರ ಮಗ್ಗಿ. ಹದಿನೇಳು ಒಂದ್ಲಿ ಹದಿನೇಳು, ಹದಿನೇಳೆರಡ್ಲಿ ಮೂವತ್ನಾಲ್ಕು, ಹದಿನೇಳು ಮೂರ್ಲಿ ಐವತ್ತೊಂದು, ಹದಿನೇಳು ನಾಲ್ಕಲಿ ಅರವತ್ತೆಂಟು, ಹದಿನೇಳು ಐದ್ಲಿ ಎಂಬತ್ತೈದು, ಹದಿನೇಳು ಆರ್ಲಿ ನೂರ ಎರಡು, ಹದಿನೇಳು ಏಳ್ಲಿ ನೂರ ಹತ್ತೊಂಬತ್ತು, ಹದಿನೇಳು ಎಂಟ್ಲಿ ನೂರ ಮೂವತ್ತಾರು, ಹದಿನೇಳು ಒಂಬತ್ಲಿ ನೂರ ಐವತ್ಮೂರು, ಹದಿನೇಳು ಹತ್ಲಿ ನೂರ ಎಪ್ಪತ್ತು. ಹದಿನೆಂಟರ ಮಗ್ಗಿ. ಹದಿನೆಂಟೊಂದ್ಲಿ ಹದಿನೆಂಟು, ಹದಿನೆಂಟೆರಡ್ಲಿ ಮೂವತ್ತಾರು, ಹದಿನೆಂಟು ಮೂರ್ಲಿ ಐವತ್ನಾಲ್ಕು, ಹದಿನೆಂಟು ನಾಲ್ಕಲಿ ಎಪ್ಪತ್ತೆರಡು, ಹದಿನೆಂಟೈದ್ಲಿ ತೊಂಬತ್ತು, ಹದಿನೆಂಟು ಆರ್ಲಿ ನೂರ ಎಂಟು, ಹದಿನೆಂಟು ಏಳ್ಲಿ ನೂರ ಇಪ್ಪತ್ತಾರು, ಹದಿನೆಂಟು ಎಂಟ್ಲಿ ನೂರ ನಲವತ್ನಾಲ್ಕು, ಹದಿನೆಂಟು ಒಂಬತ್ಲಿ ನೂರ ಅರವತ್ತೆರಡು, ಹದಿನೆಂಟು ಹತ್ಲಿ ನೂರ ಎಂಬತ್ತು.
ಹತ್ತೊಂಬತ್ತರ ಮಗ್ಗಿ. ಹತ್ತೊಂಬತ್ತು ಒಂದ್ಲಿ ಹತ್ತೊಂಬತ್ತು, ಹತ್ತೊಂಬತ್ತು ಎರಡ್ಲಿ ಮೂವತ್ತೆಂಟು, ಹತ್ತೊಂಬತ್ತು ಮೂರ್ಲಿ ಐವತ್ತೇಳು, ಹತ್ತೊಂಬತ್ತು ನಾಲ್ಕಲಿ ಎಪ್ಪತ್ತಾರು, ಹತ್ತೊಂಬತ್ತೈದ್ಲಿ ತೊಂಬತ್ತೈದು, ಹತ್ತೊಂಬತ್ತು ಆರ್ಲಿ ನೂರ ಹದಿನಾಲ್ಕು, ಹತ್ತೊಂಬತ್ತು ಏಳ್ಲಿ ನೂರ ಮೂವತ್ತ್ಮೂರು, ಹತ್ತೊಂಬತ್ತು ಎಂಟ್ಲಿ ನೂರ ಐವತ್ತೆರಡು, ಹತ್ತೊಂಬತ್ತು ಒಂಬತ್ಲಿ ನೂರ ಎಪ್ಪತ್ತೊಂದು, ಹತ್ತೊಂಬತ್ತು ಹತ್ಲಿ ನೂರ ತೊಂಬತ್ತು. ಇಪ್ಪತ್ತರ ಮಗ್ಗಿ. ಇಪ್ಪತ್ತೊಂದ್ಲಿ ಇಪ್ಪತ್ತು, ಇಪ್ಪತ್ತೆರಡ್ಲಿ ನಲವತ್ತು, ಇಪ್ಪತ್ತ್ಮೂರ್ಲಿ ಅರವತ್ತು, ಇಪ್ಪತ್ನಾಲ್ಕಲಿ ಎಂಬತ್ತು, ಇಪ್ಪತ್ತೈದ್ಲಿ ನೂರು, ಇಪ್ಪತ್ತಾರ್ಲಿ ನೂರ ಇಪ್ಪತ್ತು, ಇಪ್ಪತ್ತೇಳಲಿ ನೂರ ನಲವತ್ತು, ಇಪ್ಪತ್ತೆಂಟ್ಲಿ ನೂರ ಅರವತ್ತು, ಇಪ್ಪತ್ತೊಂಬತ್ಲಿ ನೂರ ಎಂಬತ್ತು, ಇಪ್ಪತ್ತತ್ಲಿ ಇನ್ನೂರು.